ಹಾಯ್, ನಮಸ್ತೆ ಎಲ್ರಿಗೂ. haveri ಜಿಲ್ಲೆಯ ranebennuru ತಾಲೂಕಿನ itagi ಗ್ರಾಮದಲ್ಲಿ ಮೊದಲ ಬಾರಿಗೆ ಒಂದು ಗ್ರಾಮದಲ್ಲಿ ರಾಜ್ಯ ಮಟ್ಟದ senior ball badminton champions league ನಡೀತಾ ಇದೆ. karnataka ball badminton association ಅವರ ಸಹಭಾಗಿತ್ವದಲ್ಲಿ ಗಜಾನನ sports club Itagi ಇವರು ಈ sports ಲೀಗ್ನ ಆರ್ಗನೈಸ್ ಮಾಡಿದ್ದಾರೆ. ಸಾಕಷ್ಟು ಕ್ರೀಡಾಪಟುಗಳು ರಾಜ್ಯದ ವಿವಿಧ ಭಾಗದಿಂದ ಬಂದು ಭಾಗವಹಿಸುತ್ತಿದ್ದಾರೆ ಹಾಗೂ ಅಸೋಸಿಯೇಷನ್ನ ಮೆಂಬರ್ಸ್ ಹಾಗೂ ekalavya award ಮತ್ತು karnataka kreedaratna ಅವಾರ್ಡ್ ತಗೊಂಡಿರೋ ಕ್ರೀಡಾಪಟುಗಳು ಕೂಡ ಭಾಗವಹಿಸಿದ್ದಾರೆ ಹಾಗೂ ಅವರ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಕೇಳೋಣ. ಅದಕ್ಕಿಂತ ಮುಂಚೆ ನೀವೇನು ನನ್ನ ಚಾನಲ್ಗೆ subscribe ಆಗಿಲ್ಲ ಅಂದರೆ ಇವಾಗಲೇ subscribe ಮಾಡ್ಕೊಳ್ಳಿ ಹಾಗೂ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ.
ಆ, ನಮಸ್ತೆ, ನಾನು ಪ್ರವೀಣ್ ಕುಮಾರ್ ಅಂತೇಳಿ, ಆ, ಕರ್ನಾಟಕ ರಾಜ್ಯ ಬಾಲ್ ಬ್ಯಾಡ್ಮಿಂಟನ್ ಸಂಸ್ಥೆ ಆರ್ಗನೈಸಿಂಗ್. haveri ಜಿಲ್ಲೆ ಆ, ranebennuru ತಾಲೂಕು ಇಟಗಿಯಲ್ಲಿ ಬಹಳ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಗ್ರಾಮೀಣ ಕ್ರೀಡೆ ಆಗ್ತಾ ಇದೆ. ಬಹಳ ಸಂತೋಷ ವಿಚಾರ. ಯಾಕಂತೇಳಿದ್ರೆ ಈ ಭಾಗದಲ್ಲಿ ನಾವು ಸಿಟಿ ಬಿಟ್ಟರೆ ಈ ಗ್ರಾಮೀಣ ಭಾಗಕ್ಕೆ ಇಂಥ ತಂದಿಲ್ಲ ಇಂಥ ಚಾಂಪಿಯನ್ಶಿಪ್ ಅನ್ನ. ಬಟ್ ಇಲ್ಲಿ itagi ಗಜಾನನ sports ಕ್ಲಬ್ನವರು ಬಹಳ ಒಳ್ಳೆ ರೀತಿಯಲ್ಲಿ ಅವರ ಒಂದು ಬೆಸ್ಟ್ ಎಫರ್ಟ್ ಅನ್ನು ಇದಕ್ಕೆ ಚಾಂಪಿಯನ್ಶಿಪ್ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ ಬಹಳಷ್ಟು ತಂಡಗಳು, ಒಂದು ಮೂವತ್ತೆಂಟು ತಂಡಗಳು ಇಂಥ ಗ್ರಾಮೀಣ ಕ್ರೀಡೆಯಲ್ಲಿ ಭಾಗವಹಿಸುವುದು ಬಹಳ ಉತ್ತಮ ಲಕ್ಷಣ. ಮಹಿಳೆಯರಲ್ಲಿ ಕೂಡ ಸುಮಾರು ಹದಿನೈದು ತಂಡಗಳು ಭಾಗವಹಿಸ್ತವೆ. ಇದು ಪ್ರತಿಷ್ಠಿತ ರಾಷ್ಟ್ರೀಯ ಚಾಂಪಿಯನ್ಶಿಪ್ಗೆ ಆಯ್ಕೆ ಟ್ರಯಲ್ಸ್ ಕೂಡ ಹೌದು. ಮತ್ತೆ ಎಲ್ಲ ದೃಷ್ಟಿಯೂ ಕೂಡ ನಮ್ಮ ball badminton association of Karnataka ವತಿಯಿಂದ ನಾನು ಈ ಒಂದು ಗಜಾನನ sports ಕ್ಲಬ್ನವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತೆ ಇಂಥ ಗ್ರಾಮೀಣ ಕ್ರೀಡೆಗೆ ಇನ್ನಷ್ಟು ಎಕ್ಸ್ಪೋಜರ್ ಬೇಕು. ಮತ್ತೆ ಮಾಧ್ಯಮದಲ್ಲಿ ಮತ್ತೆ ಪತ್ರಿಕಾ ಮಾಧ್ಯಮದವರು ಇದಕ್ಕೆ ಸಹಕರಿಸಬೇಕು. ಯಾಕಂತ ಹೇಳಿದ್ರೆ ಈ ಗೇಮ್ಗೆ ಇವತ್ತು ರಾಷ್ಟ್ರೀಯ ಮಾನ್ಯತೆ ಇರುವಂತ ಒಂದು ಕ್ರೀಡೆ. ರಾಜ್ಯದಲ್ಲಿ ಕೂಡ ಬಹಳಷ್ಟು ಮಂದಿ ಏಕಲವ್ಯ ಪ್ರಶಸ್ತಿ ವಿಜೇತರನ್ನ ಮತ್ತೆ ಆ, karnataka kreedaratna ಅವಾರ್ಡ್ಗಳನ್ನು ಕೂಡ ಸೃಷ್ಟಿಸಿದಂತ ಈ ಒಂದು ಕ್ರೀಡೆ. ಆದ ಕಾರಣ ಪ್ರತಿಯೊಬ್ಬರು ಕೂಡ ನಮ್ಮ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳು ಮತ್ತೆ ಕ್ಲಬ್ಗಳು ಒಂದಾಗಿ ಇದಕ್ಕೆ ಎಫರ್ಟ್ ಹಾಕಿದ್ರೆ ಈ ಗೇಮನ್ನು ಮೇಲ್ದರ್ಜೆಗೆ ಕೊಂಡೋಗ್ಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಮತ್ತೆ ಯೂಟ್ಯೂಬ್ ಚಾನೆಲ್ನವರು ಇವರು ಕೂಡ ಈ ಪ್ರೋತ್ಸಾಹ ಮಾಡಿದ್ದಾರೆ ಈ ಬಾಲ್ ಬ್ಯಾಡ್ಮಿಂಟನ್ ಇದು ಕ್ರೀಡೆಗೆ. ಇನ್ನಷ್ಟು ಪ್ರೋತ್ಸಾಹ ಕೊಡಿ. ಇಂಥ ಯೂಟ್ಯೂಬ್ಗಳನ್ನ ಬಹಳಷ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಯುವ ಜನತೆ ಇದನ್ನು ನೋಡ್ಲಿ, ಅಟ್ರಾಕ್ಟ್ ಹಾಕೊಂಡು ಇದಕ್ಕೆ ಬರಲಿ ಅಂತ ಹೇಳ್ಕೊಂಡು ನಾನು ಹಾರೈಸ್ತೇನೆ. Thank you.
ನೋಡಿ, ಎ ಡಿವಿಷನ್ ಇಲ್ಲಿ ಇವಾಗ ಮೂವತ್ತಾರು ಟೀಮ್ ಹುಡುಗರು ಬಂದಿದೆ, ಒಂದು ಹನ್ನೆರಡು ಹುಡುಗಿ ಟೀಮ್ ಬಂದಿದೆ. ಫಸ್ಟ್ ಟೈಮ್ ಇನ್ ಎ ಡಿವಿಷನಲ್ಲಿ ಇಷ್ಟು ಟೀಮ್ ಹೈಯೆಸ್ಟ್ ಆಗಿ, ಅದು ಒಂದು ರೂರಲ್ ಏರಿಯಾದಲ್ಲಿ ಪಾಪ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ನಿಜ ಅವ್ರಿಗೆ ಹೇಳೋದಾದ್ರೆ ಒಂದು ಇದನ್ನ ಹೇಳಬೇಕು, ಒಂದು thanks ಹೇಳಲೇಬೇಕು ಅವ್ರಿಗೆ. ಬಟ್ ಭಾರಿ ರೂರಲ್ ಇದಾದರೂ ತುಂಬ ಆರ್ಗನೈಸಿಂಗ್, ಊಟ ಗೀಟ ಎಲ್ಲ ಚೆನ್ನಾಗೇ ಮಾಡಿದ್ದಾರೆ ಪಾಪ. ಇದ್ರಲ್ಲಿ ನೈಂಟಿ ಪರ್ಸೆಂಟ್ ಏನು ತೊಂದರೆ ಇಲ್ಲ. ಬಟ್ ಟೀಮ್ಗಳು ಜಾಸ್ತಿ ಇರೋದ್ರಿಂದ ಎಲ್ಲರೂ ಕಷ್ಟಪಟ್ಟು ಆಡ್ತಾವ್ರೆ.
ಆ, ಸುದರ್ಶನ್ ಅಂತ, ಕೆನರಾ ಬ್ಯಾಂಕ್ ಎರಡ್ ಸಾವಿರದ ಆರನೇ ಸಾಲಿನ ಏಕಲವ್ಯ ಪ್ರಶಸ್ತಿ ಪುರಸ್ಕೃತ. ಈ ಮೊದಲ ಬಾರಿಗೆ ನಾವು ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀವಿ. ಈ ಒಂದು ವೆದರ್ ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾ ಇದೆ. ಒಂಥರ ಬೆಂಗಳೂರು ವೆದರ್ ಸಿಗ್ತಾ ಇದೆ. ಮೊದಲ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ಈ ತರ ವಾತಾವರಣ ಸಿಗ್ತಾ ಇರೋದು ನಮ್ಮ ಕ್ರೀಡಾಪಟುಗಳಿಗೆ ಒಂದು ಹುಮ್ಮಸ್ಸು ನೀಡಿದೆ, ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿದೆ. ಆಮೇಲೆ ಮೊದಲ ಬಾರಿಗೆ ಮೂವತ್ತೆಂಟು ಟೀಮ್ಗಳು ಸೊ ಕರ್ನಾಟಕದಲ್ಲಿ ಮೂವತ್ತೆರಡು ಟೀಮ್ಗಳು ಮೂವತ್ತೆಂಟು ಟೀಮ್ಗಳು ಮೆನ್ಸು, ಆಮೇಲೆ ಎಂಟು ಬಾಲಕಿಯರ ತಂಡಗಳು ಬಾರಿಗೆ ಈ ಒಂದು ರಾಜ್ಯ ಮಟ್ಟದ ಸೀನಿಯರ್ ಬಾಲ್ ಬ್ಯಾಡ್ಮಿಂಟನ್ ಅಲ್ಲಿ ಕರ್ನಾಟಕ ರಾಜ್ಯ ಸಂಸ್ಥೆ ನಡೆಸ್ತಕ್ಕಂಥ ಈ ಒಂದು ಕ್ರೀಡಾಕೂಟದಲ್ಲಿ ಮತ್ತು ಗಜಾನನ ಸ್ಪೋರ್ಟ್ಸ್ ಕ್ಲಬ್ ಇಟಗಿಯವರು ಮಾಡ್ತಾ ಇದ್ದಾರೆ, ಈ ಒಂದು ಟೂರ್ನಮೆಂಟ್ ಆಯೋಜಿಸ್ತಾ ಇದ್ದಾರೆ. ನಿಜಕ್ಕೂ ಇವರಿಗೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಲಿ ಮತ್ತು ಉತ್ತಮ ರೀತಿಯಲ್ಲಿ ಒಂದು ಫಲಿತಾಂಶವನ್ನು ಕೊಡಲಿ ಅಂತ ಈ ಒಂದು ಕ್ರೀಡಾಪಟುಗಳ ಪರವಾಗಿ ನಾನು ಆಶಿಸ್ತೇನೆ. Thank you.
ನನ್ನ ಹೆಸರು ಕೆ ಮಹಾದೇವ್ ಅಂತೇಳಿ, ಮೂಲತಃ ಮೈಸೂರಿಂದ ಬಂದವನು. ನಾನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ball badminton ಕ್ರೀಡೆಯಲ್ಲೇ ಕೆನರಾ ಬ್ಯಾಂಕ್ ತಂಡವನ್ನು ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸುಮಾರು ಹದಿನೆಂಟು ವರ್ಷಗಳ ಕಾಲ ಸೀನಿಯರ್ ನ್ಯಾಷನಲ್ಸನ್ನು ಆಡಿ ರಾಜ್ಯಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿದ್ದೀನಿ. ಸೊ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಇಟಗಿನಲ್ಲಿ ರಾಜ್ಯ ಮಟ್ಟದ seniors level ball badminton tournament ಮಾಡ್ತಾ ಇದ್ದಾರೆ. ಬಹಳ ವರ್ಷಗಳಿಂದ ಇದು ನಿಂತು ಹೋಗಿತ್ತು. ಇದು ಮುಂದೆ ನಿರಂತರವಾಗಿ ನಡೀಲಿ, ಯುವ ಪ್ರತಿಭೆಗಳಿಗೆ ಒಂದು ವೇದಿಕೆ ಆಗಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ Coorg sports club ಒಂದು ಹೊಸ ವಿನೂತನ ಶೈಲಿಯನ್ನ ಪ್ರಾರಂಭ ಮಾಡಿದ್ದೀರಾ. YouTube channel, ನಿಮ್ಮ YouTube channel success ಆಗಲಿ. Wish you all the best. Thank you.
ಎಲ್ರಿಗೂ ನಮಸ್ಕಾರ. ನಾನು ಸತೀಶ್ ಎಚ್ ಎಲ್ ಅಂತ, ಕೆನರಾ ಬ್ಯಾಂಕ್ ನ್ಯಾಷನಲ್ ಪ್ಲೇಯರು. ಇವತ್ತು ನಾವೆಲ್ಲ ಒಳ್ಳೊಳ್ಳೆ ಪ್ಲೇಯರ್ಸ್ ಎಲ್ಲ ರಾಣೆಬೆನ್ನೂರ್ ಹತ್ರ itagi ಅಂತ ಜಾಗಕ್ಕೆ ಬಂದಿದೀವಿ. ಹಿಂದ್ಗಡೆ ಒಳ್ಳೊಳ್ಳೆ ಮ್ಯಾಚ್ಗಳು ನಡೀತಾ ಇದೆ. ಆ ಕಡೆ ಬೆಂಗಳೂರು ಟೀಮ್ಸು, ಈ ಕಡೆ badravati team, ಆ ಕಡೆ ವಿಜಯನಗರ್ ಟೀಮು, ಅಲ್ಲಿ ಸೀನಿಯರ್ಸ್ ಎಲ್ಲ ಆಡ್ತಾ ಇದ್ದಾರೆ. ಒಳ್ಳೆ ಟೂರ್ನಮೆಂಟು, ಒಳ್ಳೆ ಗ್ರೌಂಡು. ಇವತ್ತು ನಮ್ಮ ಜೊತೆ ಬಿ ಸುದರ್ಶನ್ ಇದ್ದಾರೆ ಕೆನರಾ ಬ್ಯಾಂಕ್ ಇಂದ.
ನಮಸ್ಕಾರ. ನಮಸ್ಕಾರ
ನಮ್ಮ ಕೆನರಾ ಬ್ಯಾಂಕ್ ನ ಮಾದೇವ್ ಅವರು ಇದ್ದಾರೆ. ಇಬ್ರು ಅವಾರ್ಡೀಸು, ಗೇಮ್ಗೋಸ್ಕರ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಸರ್, ಇವತ್ತು ನೀವು ಇಲ್ಲಿ ಬಂದಿದ್ದೀರಲ್ಲ, ಹೇಗೆ ಅನಿಸ್ತಾ ಇದೆ? ಪಿಚ್ ಆಗಿದೆ, ಗ್ರೌಂಡ್ ಆಗಿದೆ.
ಸರ್. ನಿಜಕ್ಕೂ ನಮ್ಗೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಉತ್ತರ ಕರ್ನಾಟಕದ ರಾಣಿಬೆನ್ನೂರಿನ ಇಟಗಿಯಲ್ಲಿ ನಾವು ಈ ಒಂದು ಕ್ರೀಡಾಂಗಣದಲ್ಲಿದ್ದೀವಿ. ಮಿಸ್ಟರ್ ಮಹದೇವ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹಾಯ್ ಸುದರ್ಶನ್, ನಾವು ತುಂಬಾ ಸಂತೋಷ ಆಗ್ತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಬಂದು ನಾವೆಲ್ಲ ಸೇರಿದೀವಿ. ನಮ್ಮನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ನಮ್ಮನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ wish you all the best ಅಂತ ಹೇಳ್ತಾ ಇದ್ದೀವಿ. ಈ ಕ್ರೀಡಾಕೂಟ ಯಶಸ್ವಿ ಆಗ್ಲಿ. Thank you very much.
ಹಾಗೆ ನೀವು ಸ್ವಲ್ಪ ಮುಂದೆ ಬಂದ್ರೆ, ಹತ್ರದಲ್ಲಿ ಹೋದ್ರೆ ಹೇಗೆ ಆಡ್ತಾರೆ ಅಂತ ನೋಡ್ಬೋದು. ಈ ಗ್ರೌಂಡ್ ಅಲ್ಲಿ ಆಡ್ತಾ ಇರೋದು ಯಂಗ್ಸ್ಟರ್ಸ್ ಟೀಮು. ನೀವು ನೋಡಿದ್ರೆ ಒಂದು ಗ್ರೌಂಡ್ ಎಷ್ಟು ಚೆನ್ನಾಗಿ ಕಾಣುತ್ತೆ, ಮತ್ತೆ ವಾತಾವರಣ ಕೂಡ ಅಷ್ಟೇ ಕ್ಲಿಯರ್ ಆಗಿದೆ. ಅಲ್ಲಿ ಒಂದು ಯಂಗ್ಸ್ಟರ್ಸ್ ಟೀಮ್ ಆಡ್ತಾ ಇದೆ. ಸೊ ಇದಕ್ಕೆಲ್ಲ ಎಫರ್ಟ್ ಹಾಕಿ ಗ್ರೌಂಡ್ ಮಾಡಿ ಇಷ್ಟು ಚೆನ್ನಾಗಿ ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ಈ ತರ ಎಲ್ಲ ಮೀಡಿಯಾ ಪಬ್ಲಿಸಿಟಿ ಸಿಕ್ಕಿ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ball badminton ಮುಂದೆ ಒಂದಿನ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗುತ್ತೆ. ಧನ್ಯವಾದಗಳು. Play ball badminton. Thank you.
ನಮ್ಮ ಟೀಮ್ ಹೆಸರು ಸ್ಕಲ್ವಿ ಅಷ್ಟ ಅಂತ. ಸ್ಕಲ್ವಿ ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಸ್ಕೂಲು ಆ್ಯಂಡ್ ಅಷ್ಟ ಬಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಓಕೆ, ನಮ್ಮ ಟೀಮಲ್ಲಿ ಲಾಸ್ಟ್ ಸಿಕ್ಸ್ ಇಯರ್ಸಿಂದ ರನ್ ಮಾಡ್ತಾ ಇದ್ದೀವಿ. ಇವನು ಕಿರಣ್ ಕುಮಾರ್ ಅಂತ, ಕ್ರೀಡಾರತ್ನ ಅವಾರ್ಡಿ. ಅವ್ನು ಸುರೇಶ್ ಅಂತ. Is from actually Tamil Nadu state, but is ಈ ಕರ್ನಾಟಕ ಬಂದು ಇವ್ರು ಬಂದು ಪಾಟೀಲ್ ಅಂತ, ಇವ್ರು ಲಾಸ್ಟ್ ತ್ರೀ ಇಯರ್ಸಿಂದ ಕರ್ನಾಟಕ ರೆಪ್ರೆಸೆಂಟ್ ಮಾಡ್ತಿದ್ದಾರೆ.
ತಂಡದ ಕ್ಯಾಪ್ಟನ್, ಕರೂರ್ ತಂಡದ ಕ್ಯಾಪ್ಟನ್ ಬರ್ಬೇಕು ಅರ್ಜೆಂಟ್ ಆಗಿ. ಕರೂರ್ ಹೋಸ್ಟ್, ಕರೂರ್ ತಂಡ ಕ್ಯಾಪ್ಟನ್ ಬನ್ನಿ.
ಇವ್ರು ಬಂದು ಪ್ರಕಾಶ್ ಅಂತ, ಇವರು ದೊಡ್ಡಬಳ್ಳಾಪುರ ಅವರು. ಅವರು ನಮ್ಮ ನಮ್ಮ ಕ್ಲಬ್ಗೆ ಆಡ್ತಾ ಇದ್ದಾರೆ. ನಾನು ರವಿಕುಮಾರ್ ಅಂತ, ಸಿಕ್ಸ್ ಇಯರ್ಸಿಂದ ಈ ಟೀಮಲ್ಲಿ ಲೀಡ್ ಮಾಡ್ತಾ ಇದ್ದೀನಿ.
ಸರ್, ಇದು ನಿನ್ನೆಯಿಂದ ಟೂರ್ನಮೆಂಟ್ ನಡೀತಾ ಇದೆಯಲ್ಲ, ಇಲ್ಲಿ ಫೆಸಿಲಿಟೀಸ್ ಅಥವಾ ಇದ್ರ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್? ಫಸ್ಟ್ ಟೈಮ್ ಒಂದು ಒಂದು ಗ್ರಾಮದಲ್ಲಿ, ವಿಲೇಜಲ್ಲಿ ನಡೀತಾ ಇದೆ.
ವಿಲೇಜ್
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಬೇರೆ ಕಡೆಗೂ ಇಲ್ಲಿಗೂ?
ಸ್ವಲ್ಪ ಇದು ವಿಲೇಜ್ ಆಗಿರೋದ್ರಿಂದ ಸ್ವಲ್ಪ ಫೆಸಿಲಿಟಿ ಕಡಿಮೆ ಇದೆ. ಬಟ್ ಓಕೆ, ಯಾಕೆಂದರೆ ನಾವು ಯಾವಾಗ ಬೆಂಗಳೂರು ಆಡ್ತೀವಿ, ಸಿಟಿ ಆಡ್ತಾ ಇರ್ತೀವಿ. So village level, village atmosphere experience ಮಾಡ್ತಾ ಇದ್ದೀವಿ. ಸ್ವಲ್ಪ ಇನ್ನೂ ಇಂಪ್ರೂವ್ ಆಗಬೇಕು.
Hi, good morning sir.
Good morning sir.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಲಾವಣ್ಯ.
ತಮ್ಮ ಹೆಸರು?
ಸ್ನೇಹ.
ಸ್ನೇಹ. ಎಷ್ಟು ವರ್ಷದಿಂದ ball badminton ಆಡ್ತಾ ಇದ್ದೀರಾ?
ನಾವು ಆಲ್ಮೋಸ್ಟ್ ಟೆನ್ ಇಯರ್ಸಿಂದ ಆಡ್ತಾ ಇದ್ದೀವಿ ಸರ್.
ಟೆನ್ ಇಯರ್ಸ್ ಆಡ್ತಾ ಇದ್ದೀರಾ.
ಹ್ಞೂ, ಹೈಸ್ಕೂಲಿಂದ ಆಡ್ತಾ ಇರೋದು ಸರ್.
ಎಲ್ಲಿ ಕಲ್ತ್ರಿ ನೀವು? ಓಕೆ,
ಹೈಸ್ಕೂಲು ಮೊರಾರ್ಜಿಯಿಂದ ಸ್ಟಾರ್ಟ್ ಮಾಡಿದ್ದು ನಾವು, ಕುಶಾಲನಗರ.
ಮೊರಾರ್ಜಿ ದೇಸಾಯಿ. ಯಾವ? ಕುಶಾಲನಗರ.
ಹಾಂ ಸರ್.
ಓಕೆ. ಎಷ್ಟು ವರ್ಷದಿಂದ ನೀವು ball badminton ಆಡಬೇಕು ಅಂತ ಆಸಕ್ತಿ ಇತ್ತು?
ಆಸಕ್ತಿ ಅನ್ನೋದಕ್ಕಿಂತ ನಾವು ಫಸ್ಟ್ sports ಫೀಲ್ಡಲ್ಲೇ ಇದ್ದಿದ್ದು.
ಓಕೆ.
ನಾವು ಆಪರ್ಚುನಿಟಿ ಬಾಲ್ ಬ್ಯಾಡ್ಮಿಂಟನಲ್ಲಿ ಸಿಕ್ತು, ಅದನ್ನೇ ಕಂಟಿನ್ಯೂ ಮಾಡಿದ್ವಿ.
ಹೈಸ್ಕೂಲ್ ಮೊರಾರ್ಜಿ ದೇಸಾಯಿ ಆದಮೇಲೆ ನೀವು ಮತ್ತೆ ನಿಮ್ಮ ವಿದ್ಯಾಭ್ಯಾಸ ಆಳ್ವಾಸಲ್ಲಿ.
ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ದು ಆಳ್ವಾಸಲ್ಲಿ ಸರ್.
ಎಷ್ಟು ಮ್ಯಾಚ್ಗಳು ಆಡಿದ್ದೀರಾ?
Almost twenty seven matches, twenty seven.
ಯಾವ ಲೆವೆಲ್ ಲೆವೆಲ್ ಆಡಿದ್ದೀರಾ?
ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಇಲ್ಲ ಸರ್ ನಮಗೆ. ಆಮೇಲೆ ಹಂಗೆ ಲ್ಯಾ ನ್ಯಾಷನಲ್ಸೇ ಜಾಸ್ತಿ ಆಡಿರೋ. ಅಷ್ಟು ನ್ಯಾಷನಲ್ಸ್ ಕೂಡ ಗೋಲ್ಡ್ ಮೆಡಲ್ ಆಗಿದೆ.
ಇಷ್ಟೊಂದು ಮ್ಯಾಚ್ ಆಡ್ಕೊಂಡು ಬಂದಿದ್ದೀರಾ, ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೀರಾ, ಇಲ್ಲಿ ಏನು ಅನ್ನಿಸ್ತಾ ಇದೆ ನಿಮಗೆ?
ಈ ಅಂದರೆ ಇಲ್ಲಿದು ಇಲ್ಲಿ ಗ್ರಾಮದ್ದು ಅಂತ ಬಂದರೆ, ಇಲ್ಲಿ ಫಸ್ಟ್ ಟೈಮ್ ಆರ್ಗನೈಸ್ ಮಾಡಿರೋದ್ರಿಂದ, ಅಂದರೆ ಬೇಸಿಕ್ ಅವ್ರು ಇನ್ನೂ ಜಾಸ್ತಿ ಡೆವಲಪ್ ಮಾಡಿಲ್ಲ ಇಲ್ಲಿ. ಗ್ರೌಂಡ್ ಫೆಸಿಲಿಟಿ ಇನ್ನೂ ಬೇಕಿತ್ತು ನಮಗೆ, ಅಷ್ಟು ರೇಂಜಿಗೆ ಇಲ್ಲ. ಆದರೂ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಬೆಟರ್ ಇದೆ ಸರ್.
ಬೆಟರ್ ಅನಿಸ್ತಾ ಇದೆ.
ಹಾಂ, ಈಗ ಆಲ್ರೆಡಿ ಒನ್ ಮ್ಯಾಚ್ ಆಗಿದೆ ನಮ್ಮ ಪೂಲಲ್ಲಿ ಸರ್.
ಈಗ ನೀವೆಷ್ಟು ಮ್ಯಾಚ್ ಗೆದ್ದಿದ್ದೀರಾ? ಇನ್ನು ನೆಕ್ಸ್ಟ್ ಯಾರ ಮೇಲೆ ಆಡಬೇಕು?
ನೆಕ್ಸ್ಟು ನಮಗಿರೋದು ಸ್ಪುಟ್ನಿಕ್ Bhadravati team ಮೇಲೆ.
ಒಳ್ಳೇದಾಗಲಿ ನಿಮ್ಮ team.
Thank you sir.
Okay, ಇವತ್ತು ಈ ಟೂರ್ನಮೆಂಟ್ ಆರ್ಗನೈಸರ್ಸ್ ಜೊತೆ
ನನ್ನ ಹೆಸರು ಜ್ಞಾನಕೇಶ್ ಅಂತ. ಸೊ haveri ತಂಡದವರು. ಸೊ ನಾವು ಈ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಕ್ರೀಡಾಕೂಟವನ್ನ ಆಯೋಜನೆ ಮಾಡಬೇಕಂತ ನಮ್ದು ಬಹಳ ದಿನಗಳ ಒಂದು ಆಸೆ ಆಗಿತ್ತು. ಆ ಪ್ರಕಾರವಾಗಿ ನಾವು karnataka ball badminton association ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ನಮಗೆ ಅವಕಾಶವನ್ನು ಮಾಡಿಕೊಟ್ರು. ಆದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಾವು ಈ ಒಂದು ಕ್ರೀಡಾಕೂಟ ಆಯೋಜನೆ ಮಾಡಿದ್ರು ಆ ಹಲವಾರು ತಂಡಗಳು ಬರ್ತಾವ ಇಲ್ಲ ಅನ್ನೋ ಒಂದು ಜಿಗುಪ್ಸೆ ನಮ್ಗೆ ಕಾಡ್ತಾ ಇತ್ತು. ಆದ್ರೆ ಉತ್ತಮವಾದಂತಹ ತಂಡಗಳು ಇವತ್ತು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬಂದು ಉತ್ತಮವಾದಂತಹ ಒಂದು ಗುಣಮಟ್ಟಯುತವಾದಂತಹ ಒಂದು ಕ್ರೀಡಾಕೂಟವನ್ನ ನಡೆಸ್ತಾ ಇದ್ದಾರೆ. ಮಹಿಳಾ ತಂಡಗಳು ಬಹಳ ಆಗಮಿಸಿದವೆ. ಅದರಲ್ಲಿ ಮೂಡುಬಿದಿರೆ ಆಳ್ವಾಸ್ ತಂಡ ಆಗಿರ್ಬೋದು, ಬೆಂಗಳೂರು ತಂಡ ಆಗಿರ್ಬೋದು, badravati ತಂಡ ಆಗಿರ್ಬೋದು. ಅದೇ ರೀತಿಯಾಗಿ ಪುರುಷರಲ್ಲಿ ಸುಮಾರು ಮೂವತ್ತೆರಡು ತಂಡಗಳು ಈ ಒಂದು ಕ್ರೀಡಾಕೂಟದಲ್ಲಿ ಆಯ್ ಭಾಗವಹಿಸಿದಾವೆ. ಸೊ ಹಂಗಾಗಿ ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾವು ಆಯೋಜನೆ ಮಾಡಿದ್ದಕ್ಕೂ ನಮ್ಗೆ ಒಂದು ಹೆಮ್ಮೆಯ ರೀತಿಯಾಗಿ ಇದು ಅನಿಸ್ತಾ ಇದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ನಮ್ಗೆ ವಸತಿ ವ್ಯವಸ್ಥೆ ಆಗಿರ್ಬೋದು, ಒಂದು ಸ್ವಲ್ಪ ಊಟದ ವ್ಯವಸ್ಥೆಯಲ್ಲಿ ಒಂದು ಸ್ವಲ್ಪ ಆ, ನಮ್ಮ ಸ್ಪರ್ಧೆಯ ವ್ಯತ್ಯಾಸಗಳು ಉಂಟಾಗಿದ್ರು ಸಹಿತ ಎಲ್ಲದನ್ನೂ ಸಹಿತ ಸಹಿಸಿಕೊಂಡು ಸಹಕಾರವನ್ನು ನೀಡುತ್ತಾ ಆ ಒಂದು ಕ್ರೀಡಾಕೂಟ ಯಶಸ್ವಿಯಾಗಲು ಎಲ್ಲ ತಂಡಗಳು ಸಹಕಾರವನ್ನು ನೀಡ್ತಾರೆ. ಅದ್ರ ಜೊತೆಗೆ ಅಸೋಸಿಯೇಷನ್ ಅವರು ಸಹಿತ ನಮಗೆ ಉತ್ತಮವಾದಂತಹ ಸಹಕಾರವನ್ನು ನೀಡಿ ಈ ಕ್ರೀಡಾಕೂಟ ಯಶಸ್ವಿಯಾಗಲು ಸಹಕಾರವನ್ನು ನೀಡುತ್ತಾರೆ. ಹಾಗಾಗಿ ನಮ್ಮ ಒಂದು ಆ, ಆಯೋಜ ಆಯೋಜಕರ ವತಿಯಿಂದ ನಾವು ಸಂಸ್ಥೆಯವರಿಗೆ ಮತ್ತು ಆಗಮಿಸಿದಂತ ಎಲ್ಲ ತಂಡದ ಕ್ರೀಡಾಪಟುಗಳು ಸಹಿತ ಆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಈ ಮೂಲಕವಾಗಿ.